ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾವು ಶಾಪ್ಗೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಶಾಪಲ್ಲಿ ಹುಡುಗಿ ರಜಾ ಲೀವ್ ತಗೊಂಡಿದ್ದಾಳೆ, ಅದಕ್ಕೆ ಯಶುನ್ ಕರ್ಕೊಂಡು. ಯಾಕೆ? ಯಶು ಸ್ಕೂಲಿಂದ ಬಂದ, ಊಟ ಮಾಡ್ದ. ಊಟ ಅಂದರೆ ಲಂಚ್ ಬಾಕ್ಸ್ ವಾಪಸ್ ಬಂದಿದ್ದಾಗ ಊಟ, ಇಲ್ಲಾಂದರೆ ಸ್ನ್ಯಾಕ್ಸ್. ಆ ಥರ ನಮ್ಮ ಯಶು. ಇವತ್ತು ಮಧ್ಯಾಹ್ನ ನಾನು ಚಿಕನ್ ಫ್ರೈಡ್ ರೈಸ್ ಮಾಡಿದ್ದೆ ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿತ್ತು. ರೆಸಿಪಿ ಎಷ್ಟು ಚಾನಲಲ್ಲಿ ಹಾಕ್ತೀನಿ ನೋಡಿ, ರೆಸಿಪಿ ರೆಕಾರ್ಡ್ ಮಾಡಿದ್ದೀನಿ. ನಮ್ಮ ಯಶು ಇವತ್ತು ಬಂದಿರೋ ರೀಸನ್ ಏನು ಯಶು? ಕರೆಕ್ಟಾಗಿ ಹೇಳು, ಬಾ ಮುಂದೆ.
ಮಾಲ್ಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಶಾಪ್ ಗೊತ್ತಿಲ್ಲ ಫ್ರೆಂಡ್ಸ್.
ಎಲ್ಲ ನಿನ್ನ ಫ್ರೆಂಡ್ಸ್ ಅವರು.
ಫ್ರೆಂಡ್ಸ್, ಯಶು ಫ್ರೆಂಡ್ಸ್ ಅಂತ ಫ್ರೆಂಡ್ಸ್. ಇನ್ನೇನು ಸಮಾಚಾರ? ಕರ್ಕೊಂಡು ಹೋಗ್ತಿರೋದಕ್ಕೆ ಮೇನ್ ರೀಸನ್ ಏನು ಅಂದರೆ, ರಾತ್ರಿ ನಮ್ಮ ಯಶುಗೆ ಹಬ್ಬ ಮಾಡೋಕ್ಬಿಟ್ಟಿದೆ. ಅದಕ್ಕೆ ಪಾಪ ಮಗ ಬೇಜಾರು ಮಾಡ್ಕೋಬಾರ್ದು, ಒಂದು ಸ್ವಲ್ಪ ಮೂಡ್ ಚೇಂಜ್ ಮಾಡೋಣ ಅಂತ ಕರ್ಕೊಂಡು ಹೋಗ್ತಿದ್ದೀನಿ ಅಷ್ಟೇ. ಯಾಕೆ ಯಶು ರಾತ್ರಿ ಹಂಗಾಗಿದ್ದು?
ನಾನು ಕ್ಲಾಸ್ ವರ್ಕ್ ಕಂಪ್ಲೀಟ್ ಮಾಡಿಲ್ಲ ಅಂತ.
ಜೋರಾಗಿ ಹೇಳ್ಬೇಕು.
ಕ್ಲಾಸ್ ವರ್ಕ್ ಕಂಪ್ಲೀಟ್ ಮಾಡಿಲ್ಲ ಅಂತ.
ಅಂತ ಬ್ಲ್ಯಾಂಕ್ ಬ್ಲ್ಯಾಂಕ್ ಬಿಟ್ಕೊ ಬಂದಿದ್ದ ಅಂತ ಚಚ್ಚಿ ಚಚ್ಚಿ ಹಾಕ್ಬಿಟ್ಟಿದೆ. ಏನಂದರೆ ಮಕ್ಕಳನ್ನ ಯಾವುದೋ ಒಂದು ನೋಡಿದ್ದು ನಾನು ತುಂಬ ದಿನದ ಹಿಂದೆ, 5 ವರ್ಷದವರೆಗೂ ಮುದ್ದಿಸ್ಬೇಕಂತೆ, 15 ವರ್ಷದವರೆಗೂ ದಂಡಿಸ್ಬೇಕಂತೆ, ಆಮೇಲೆ ಫ್ರೆಂಡ್ಸ್ ಥರ ನೋಡ್ಕೋಬೇಕಂತೆ. ನಮ್ಮ ಯಶುಗೆ ಇವಾಗ 10 ವರ್ಷ, ಇನ್ನು 5 ವರ್ಷ ಬೀಳ್ತಾ ಇರ್ತಾರೆ ಅಲ್ವಾ ಯಶು? ಹೌದಲ್ವ ರೀ?
ಏನು?
ಕೇಳ್ಸೇ ಇಲ್ಲ. ಅಷ್ಟೇ ಫ್ರೆಂಡ್ಸ್.
ನಮ್ಮಪ್ಪ ನಮ್ಗೆ ಒಂದು ಏಟು ಹೊಡಿಲಿಲ್ಲಪ್ಪ.
ನಿಂಗೆ ಹೊಡಿಲಿಲ್ಲ, ನಮ್ಗೆ ಹೊಡೆದವ್ರಲ್ಲ.
ಅದಕ್ಕೆ.
ನಾವು ನೀನು ಹೊಡಿತೀಯಲ್ಲ.
ಏನದು?
ಏನ್ ನೋಡು.
ಕೆಂಪು.
ನೀರ್.
ಏ, ಕೆಂಪು.
ಹತ್ತಿಸ್ಬಿಟ್ರಾ? ಬಾ. ಭಯ ಆಗುತ್ತೆ.
ಹಾಗೇನು ಅನ್ಕೊಂಡು.
ನಾನು ಹಂಗೆ
ನೀರು ಕಮ್ಮಿ.
ಅಷ್ಟೇ ಗೈಸ್, ಇವಾಗ ಶಾಪ್ಗೆ ಹೋಗೋಣ. ಸ್ವಲ್ಪ ಪ್ಯಾಕಿಂಗ್ ಕೆಲಸ ಇದೆ, ಅದೆಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಬೇಗನೆ ಇವತ್ತು ಗ್ರಾಸರಿ ಶಾಪಿಂಗ್ ಹೋಗಬೇಕು. ಯಶುನ್ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಬಂದಿದ್ದೀನಿ. ಸೊ ಅಷ್ಟೇ, ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಹೆಲ್ಪ್ಗೆ ಅಂತ ಕರ್ಕೊಬಂದೆ. ತಿಂಡಿ ತಿನ್ಬೇಕಂತ ಇವಾಗ ಪ್ಯಾಕ್ ಮಾಡ್ತಾಯಿದ್ರು, ಒಂಚೂರು ಹೆಲ್ಪ್ ಮಾಡಲ್ಲ ಅವನು.
ಹಾ,
ಏನು ಮಾಡಿದೆ?
ಯಾಕೆ ಬಟ್ಟೆ ಕೊಡ್ಲಿಲ್ವಾ?
ಯಾವುದೂ ಇಲ್ಲ, ಕ್ರಿಕೆಟ್ ಆಡ್ತಾ ಇದ್ದ ಮೊಬೈಲಲ್ಲಿ.
ನನ್ನ ಫೇವರೆಟ್ ಕ್ರಿಕೆಟ್. ಇವತ್ತು India versus South Africa match ಇದೆ ಫ್ರೆಂಡ್.
ಅದಕ್ಕೆ ಅವನು ನೋಡೋಕೆ ಹೋಗಲ್ಲ ಫ್ರೆಂಡ್ಸ್, ಅಂಗಡಿಲೇ ಮಲಗಿಸ್ತೀನಿ.
ಹಾ, ಟಿವಿ ಹಾಕಿಸ್ಬಿಟ್ಟಿಲ್ಲ ಅಂದ್ರೆ
ನಾನು ಸ್ವಲ್ಪ ಹೆಲ್ಪ್ ಮಾಡಲಿ, ನಂಗೆ ಒಬ್ಳಿಗೆ ಕಷ್ಟ ಆಗುತ್ತೆ ಅಂತ ಕರ್ಕೊಬಂದೆ. ಇವನೇ
ಫ್ರೆಂಡ್ಸ್ ಹೆಲ್ಪ್ ಮಾಡಿದ್ರೆ ಸುಳ್ಳು ಹೇಳ್ತಾರೆ.
ಒಂಚೂರು ಒಂದೇ ಒಂದು ಬಾಕ್ಸ್ ಎತ್ಕೊಟ್ಟಿಲ್ಲ.
ವಾ.
ಇವ್ರ ಕ್ಲಾಸ್ ಟೀಚರ್ ಏನಾದ್ರು ನೋಡ್ತಾ ಇದ್ರೆ,
ಹಾ?
ಇವ್ರ ಕ್ಲಾಸ್ ಟೀಚರ್ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಟೇಕ್ ಸೀರಿಯಸ್ ಆ್ಯಕ್ಷನ್. ಇವಾಗ ಹೇಳ್ತೀನಿ ಮೊಬಿನಾ ಮ್ಯಾಮ್ ಕರೆದ್ಬಿಟ್ಟು, ಇಲ್ಲೇ ಎದುರುಗಡೆ ಮನೇನೆ ಅವ್ರ ಮ್ಯಾಮ್, ಮೊಬೀನಾ ಮ್ಯಾಮ್ ಅಲ್ವೇನೆ?
ಅಯ್ಯೋ, ನಾನು ಬರ್ಲೇ
ಏನಾಗಿತ್ತು
ಬರ್ಲೇ
ಮ್ಯಾಮ್? ಓಕೆ ಫ್ರೆಂಡ್ಸ್, ಇವಾಗ ಮೋರಿಗೆ ಕರ್ಕೊಂಡು ಹೋಗಬೇಕು, ಗ್ರಾಸರಿ ಶಾಪಿಂಗ್ ಹೋಗೋಣ. ಸೊ ಪ್ಯಾಕಿಂಗ್ ಎಲ್ಲ ಮಾಡಿದ್ದೀನಿ.
ನಾನೊಂದು ಬೂಮರ್ ತಗೋಬೇಕು.
ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ. ನಾಳೆ ಪ್ಯಾಕಿಂಗು ಕೂಡ ಇದಕ್ಕೆ ಸೇರುತ್ತೆ. ಯಾಕಂತೇಳಿದ್ರೆ ನಾಳೆ ಇದು ಶಿಪ್ ಆಗಲ್ಲ. ಫಾರ್ the ಸೇಫರ್ ಸೈಡ್ ಏನು
ಉಡುಪಿಯಿಂದ ಎಲ್ಲ ತಗೊಂಡೋದೆ, ಉಡುಪಿಯಿಂದ ಎಲ್ಲ ತಗೊಂಡೋದೆ.
<laughs> ತುಂಬ ಕಡೆಯಿಂದ ತಗೊಂಡಿದ್ದೀರಾ, thank you so much. Short ಟೈಮಲ್ಲಿ ಯಶ್ ಫ್ಯಾಷನಲ್ಲಿ ಟ್ರಸ್ಟ್ ಮಾಡಿ ಎಕ್ಸ್ಪೆನ್ಸಿವ್ ಸ್ಯಾರೀಸ್ ಎಲ್ಲ ಆರ್ಡರ್ಸ್ ಮಾಡ್ತಾಯಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ friends. So Namrata Gowda sari stock ಬಂತ ಅಂತ ಕೇಳ್ತಾಯಿದ್ರಿ. ಎಸ್, ಸ್ಟಾಕ್ ಬಂದಿದೆ, ಬೇಕಾದರೆ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಮತ್ತು ನಾನು ನಾಳೆ ಅಂದರೆ ಇವತ್ತು 6 o'clock ಮೇಲೆಯಿಂದ ಬರೋ ಆರ್ಡರ್ಸ್ನೆಲ್ಲ ನಾಳೆ ಪ್ಯಾಕ್ ಮಾಡಿ ಎಲ್ಲನೂ ಒಟ್ಟಿಗೆ ಕಳಿಸ್ಕೊಡ್ತೀನಿ, ಓಕೆನಾ?
ಅಮ್ಮ, ನಮ್ರತ ಗೌಡ ಸ್ಯಾರಿ, ಅಯ್ಯ, ನಮ್ರತ ಗೌಡ ಸ್ಯಾರಿ ಎಲ್ಲೈತೆ?
ಬನ್ನಿ ಇವಾಗ ಹೋಗೋಣ. ಸೊ ಫ್ರೆಂಡ್ಸ್, ನಾವು ಶಾಪಿಂದ ಬಂದು ಈ ಗ್ರಾಸರಿ ಶಾಪಿಂಗ್ ಹೋಗಿದ್ವಿ. ನಾನು ಯೂಶ್ವಲಿ ಎಲ್ಲ ಥರ ಡೈರಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಗ್ರಾಸರಿ ಆಗಿರ್ಬೋದು, ಅಥವಾ ಈ ಸ್ಟೇಷನರೀಸ್ ಆಗಿರ್ಬೋದು, ಎಲ್ಲ ಒಂದೇ ಕಡೆ ಸಿಗುತ್ತೆ ಅಂತೇಳಿ ಮೋರ್ಗೆ ಹೋಗ್ತಾಯಿದ್ದೆ. ಸೊ ಇಷ್ಟು ದಿನ ಮೋರಲ್ಲಿ ಹೋಗ್ತಾಯಿದ್ದಿದ್ದು, ಬಟ್ ಇವತ್ತು ನಾನು ಗ್ರಾಸರಿ ಶಾಪಿಂಗ್ ಮಾಡಿದ್ಮೇಲೆ ಇನ್ಮೇಲೆ ಮೋರ್ಗೆ ಹೋಗಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕಂದರೆ ಯಾರೇ ಆಗಿರ್ಬೋದು, ಎಲ್ಲರೂ ಒಂದೊಂದು ರೂಪಾಯಿಗೂ ಕಷ್ಟಪಟ್ಟಿರ್ತೀವಿ, ಜೊತೆಗೆ ಒಂದಷ್ಟು ಸೇವಿಂಗ್ಸ್ ಥರ ಮಾಡ್ತಾಯಿರ್ತೀವಿ. ಬಟ್ ಈ ಮೋರಲ್ಲಿ ಎಷ್ಟು ಬ್ಲೇಡ್ ಹಾಕ್ತಾರೆ ಅಂದರೆ ನಾನು ಈ ವಿಡಿಯೋಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನೀವು ನೋಡ್ಬೋದು.
ಸೀರಿಯಸ್ಲಿ ತುಂಬಾ ಬೇಜಾರಾಯಿತು ನನಗೆ. ಇಷ್ಟು ದಿನ ನಾನು ಯಾಕೆ ನೋಟಿಸ್ ಮಾಡಿಲ್ಲ ಅಂತಲೂ ಅನಿಸ್ತು. ಸೊ ನೀವು ವಿಡಿಯೋ ಕೊನೆವರೆಗೂ ನೋಡಿ, ಏನಾಗಿದೆ ಏನು ಎತ್ತ ಅನ್ನೋದನ್ನು ನೀವು ಖಂಡಿತವಾಗ್ಲೂ ತಿಳ್ಕೊತೀರ. ಸೊ ನಿಮಗೂ ಇದೇ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ರೂ ಆಗಿರ್ಬೋದು ಖಂಡಿತ. ನೀವು ಒಂದ್ಸರಿ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಸೊ ನಾನಿಲ್ಲಿ ಅವತ್ತು ಮ್ಯಾಚ್ ನಡೀತಾ ಇತ್ತು, ಹಾಗೆ ನಾನು ನಮ್ಮ ಮನೆಯವ್ರ ಜೊತೆ ಮಾತಾಡಿಕೊಂಡು ಯಾವುದ್ಯಾವ್ದನ್ನು ತೊಗೊಬಂದಿದ್ದೀವಿ ಅದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಎತ್ತಿಟ್ಕೋತಾ ಇದ್ದೆ. ಲೈಕ್ ಈ ಆಯಿಲು ದೇವ್ರ ಮನೇಲಿ ಇಡುವಂಥದ್ದು, ಹಾಗೆ ಟಾಯ್ಲೆಟ್ರೀಸ್ ಎಲ್ಲ ಸಪ್ರೇಟ್ ಇಡ್ತಾಯಿದ್ದೆ. ಜೊತೆಗೆ ಹಿಟ್ಟುಗಳನ್ನ ಸಪ್ರೇಟ್, ಅಂದರೆ ಈಗ ಆಲ್ರೆಡಿ ಇರುವಂಥದ್ದನ್ನು ಸಪ್ರೇಟು, ಯೂಸ್ ಮಾಡದೇ ಇರೋವಂಥದ್ದನ್ನು ಸಪ್ರೇಟು, ಆ ಥರ ಎಲ್ಲ ಇಟ್ಕೋತಾ ಇದ್ದೀನಿ. ಸೊ ಇವಾಗ ಸ್ಪೈಸ್ ಪೌಡರ್ಸು ಸ್ವಲ್ಪ ಸ್ವಲ್ಪ ಇತ್ತು, ಇನ್ನೊಂದು ಸ್ವಲ್ಪ ಖಾಲಿ ಆಗಬೇಕಾಗಿತ್ತು. ಅದೆಲ್ಲ ಖಾಲಿ ಆದಮೇಲೆ ಫಿಲ್ ಮಾಡ್ಕೊಳ್ಳೋಣ ಅಂತ ಅದನ್ನೆಲ್ಲ ಒಂದು ಸಪ್ರೇಟ್ ದೊಡ್ಡದಾಗಿರುವಂಥ ಬಾಕ್ಸ್ಗೆ ಹಾಕಿಟ್ಬಿಡೋಣ ಅಂತ ಹೇಳಿ ಅದನ್ನೆಲ್ಲ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಮಂತ್ಲಿ ಒನ್ಸ್ ಅಂತೂ ಹೆವಿ ರೇಷನ್ ನಾನು ಇವಾಗ ಏನು ತೊಗೊಬಂದಿದ್ದೀನಿ ಈ ಥರ ತೊಗೊಬರ್ತೀನಿ. ರೈಸ್ ಎಲ್ಲ ನಮ್ಮ ಮಾವ ಮಿಲ್ಲಿಂದನೇ ತೊಗೊಬಂದು ಕೊಡ್ತಾರೆ. ರೈಸ್ ಎಲ್ಲ ನಾವೇನು ನಾರ್ಮಲಾಗಿ ಎಲ್ಲೂ ಬೈ ಮಾಡಲ್ಲ. ಅದನ್ನು ಹೊರತುಪಡಿಸಿದ್ರೆ ನಾರ್ಮಲ್ ಐಟಮ್ಸ್, ಗ್ರಾಸರಿ ಐಟಮ್ಸ್ನ ಮಂತ್ಲಿ ಟ್ವೈಸ್ ಮಾಡ್ತೀನಿ. ಒಂದು ಸರಿ ಜಾಸ್ತಿ, ಒಂದು ಸರಿ ಕಡಿಮೆ. ಆವಾಗವಾಗ ಬೇಕಾಗಿರೋದೆಲ್ಲ ತೊಗೊಂಬರ್ತಾ ಇರ್ತೀನಿ. So friends, welcome back. Time ಆಗಿದೆ 10:15. ಸೊ ಇವಾಗ ನಾವು, ಇವಾಗ ಅನ್ನೋದಕ್ಕಿಂತ ಆಲ್ಮೋಸ್ಟ್ ಒಂದು 8 o'clock ಆಗಿತ್ತು ನಾವು ಮನೆಗೆ ಬಂದಾಗ. ಸೊ ಶಾಪಿಂದ ಹೋಗಿ ಗ್ರಾಸರಿ ಶಾಪಿಂಗ್ ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದು ಊಟ ಏನು ಮಾಡಿಲ್ಲ ಇವತ್ತು, ಜಸ್ಟ್ ಮಿಲ್ಕ್ ಶೇಕ್ ಅಷ್ಟೇ. ಯಾಕಂದರೆ ಮಧ್ಯಾಹ್ನ ನಾನ್ ವೆಜ್ ಊಟ ಇತ್ತು, ಸೊ ಹೆವಿ ಆಗಿತ್ತು ಅದಕ್ಕೆ. ಅದಾದಮೇಲೆ ಅಲ್ಲಿಂದ ಗ್ರಾಸರಿ ಶಾಪಿಂಗ್ ಮಾಡ್ಕೊಬಂದಿದ್ನಲ್ಲ, ಎಲ್ಲ ಸಪ್ರೇಟ್ ಮಾಡಿ ಕಾಳುಗಳು, ಸ್ಪೈಸಸ್ಸು, ಪೌಡರ್ಸು ಅದೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೋರಲ್ಲಿ ಗ್ರಾಸರಿ ಶಾಪಿಂಗ್ ಮಾಡಿದ್ವಿ. ಸೊ ಅದ್ರದ್ದು ಬಗ್ಗೆ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸುಬ್ಬು ನಿದ್ದೆ ಮಾಡ್ತಾಯಿದ್ದಾನೆ. ಇವತ್ತು ಬಂದು India versus South Africa finals World Cup 2020 match. So ನಮ್ಮ ಮನೆಯವ್ರು ನೋಡ್ತಾ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ. ಇನ್ನೂ ಟೈಮ್ ಇದೆ, ಅದು ಸೆಕೆಂಡ್ ಬ್ಯಾಟಿಂಗ್ ಸ್ಟಾರ್ಟ್ ಆಗಿದೆಯಲ್ಲ, ಸೊ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ಫಾರ್ಮೇಷನ್ ಅಂತ ಹೇಳಿದೆ ಏನಪ್ಪ ಅಂದರೆ, ನಾನು ಯೂಶ್ವಲಿ ತುಂಬ ವರ್ಷಗಳಿಂದ ಮೋರಲ್ಲೇ ಗ್ರಾಸರಿ ಶಾಪಿಂಗ್ ಮಾಡ್ತಾಯಿದ್ದಿದ್ದು. ಬಟ್ ಇಷ್ಟು ವರ್ಷ ನನಗೆ ಮೈಂಡಿಗೆ ಬರದೇ ಇರೋ ಥಾಟ್ ಇವತ್ತು ಬಂತು. ಸೊ ಏನಪ್ಪ ಅಂದರೆ, ನಾನು ತೊಗರಿಬೇಳೆ ತೊಗೋಬೇಕಾಗಿತ್ತು, ನೋಡ್ತಾಯಿದ್ದೆ. 2 kg packet ಏನೋ ನಾನು ತಗೊಂಡೆ ಫಸ್ಟಿಗೆ. ಅದ್ರದ್ದು ಬ್ಯಾಕ್ ಸೈಡ್ ನಾನು ಗ್ರಾಸ್ ವೆಯ್ಟ್ ಅಂದರೆ ಟೋಟಲ್ ಎಷ್ಟು kg ಇದೆ ಅಂತ ನೋಡೋಕ್ಕೆ ಅಂದ್ಬಿಟ್ಟು ಕವರ್ ಟರ್ನ್ ಮಾಡಿದೆ, ಅದು 2 kg ಅಂತ ಬರ್ತಿತ್ತು. ಸೊ 2 kg price ಎಷ್ಟು ಅಂತ ನೋಡಿದ್ರೆ 840 ರುಪೀಸೇನೋ, 840ನೋ 860ನೋ ಇತ್ತು. ಬಟ್ 800 ಪ್ಲಸ್ ಅಂತೂ ಪಕ್ಕ ಇತ್ತು. 840 ಮೇ ಬಿ ಇತ್ತು ಅಂತ ಅನ್ಕೋತೀನಿ. ಸೊ ನಾನು ಅಂದ್ಕೊಂಡೆ 2 kg ತೊಗರಿ ಬೇಳೆಗೆ 840 ಆದರೆ 1 kgಗೆ 420 ಸಮಥಿಂಗ್ ಆಯಿತು. 420 ರೂಪಾಯಿ ತೊಗರಿ ಬೇಳೆ ರೇಟ್ ಇದೆಯಾ ಅಂತ ಯೋಚನೆ ಮಾಡಿದೆ. ಸೊ ನಂಗೆ ಗೊತ್ತಿರೋ ಹಾಗೆ ರೀಸೆಂಟಾಗಿ ನಾನು ಇಲ್ಲೊಂದು ಲೋಕಲ್ ಶಾಪಲ್ಲಿ ತೊಗೊಬಂದಿದ್ದಾಗ ಕಡಿಮೆನೇ ಇತ್ತು. ಸೊ ಅದಕ್ಕೆ ನಾನು ಬೇರೆ ಬ್ರ್ಯಾಂಡ್, ಅಂದರೆ ಅದು ನಾನು ತಗೊಂಡಿದ್ದ ಪ್ಯಾಕೆಟ್ ಬಂದು ಮೋರಲ್ಲಿ ಅವರೇ ಪ್ಯಾಕೆಟ್ ಮಾಡಿರ್ತಾರಲ್ಲ ಅದು. ಸೊ ನಾನು ಬೇರೆ ಬ್ರ್ಯಾಂಡ್, ಈಗ ಟಾಟಾ ಬರುತ್ತೆ, ಭಾಗ್ಯಲಕ್ಷ್ಮಿ ಬರುತ್ತೆ, ಅದನ್ನು ಚೆಕ್ ಮಾಡೋಣ ಅಂತ ಹೇಳಿ ನೋಡಿದಾಗ ಕಡಿಮೆನೇ ಇತ್ತು. ಭಾಗ್ಯಲಕ್ಷ್ಮಿ ಬ್ರ್ಯಾಂಡು 1 kg ಬಂದು 220 ಏನೋ ಇತ್ತು. ಸೊ ನಾನು ಅಂದ್ಕೊಂಡಿದ್ದು ಯಾಕೆ ಇಷ್ಟೊಂದು ರೇಟು, 400 ಪ್ಲಸ್ಸು. ಈಗ ಒಂದು 30-20 ರೇಟ್ ಜಾಸ್ತಿ ಆದರೆ ಓಕೆ ಒಪ್ಕೊಳ್ಳೋಣ. ಅನ್ಪಾಲಿಶ್ಡ್ ಪಾಲಿಶ್ಡ್ ಆ ಥರ ಏನಿಲ್ಲ, ಎಲ್ಲ ಸೇಮೇ ಇತ್ತು. ಸೊ ನಾನು ಅದನ್ನು ಚೆಕ್ ಮಾಡಿದೆ, ಇದೇನಾದರೂ ಆರ್ಗ್ಯಾನಿಕ್ ಆಗಿದೆಯಾ ಅದನ್ನು ಚೆಕ್ ಮಾಡಿದೆ, ಇಲ್ಲ ಎರಡು ಸೇಮ್ ಇತ್ತು. ಬಟ್ 200 200 ವೇರಿ ಇತ್ತು. ಸೊ ಅದು ಒಂದೇನಾ ಅಂತ ನೋಡೋಕೆ ಹೋದರೆ ಆಲ್ಮೋಸ್ಟ್ ಆಲ್ ಎಲ್ಲ 1 kg ಅವಲಕ್ಕಿ 130 ರೂಪಾಯಿ ಆ ಥರ ಎಲ್ಲ ಇತ್ತು. ಸೊ ನನಗೆ ಯಾಕೋ ಇಷ್ಟು ದಿನ ನಾನು ಯಾಕೆ ಇದನ್ನು ನೋಟಿಸ್ ಮಾಡಲಿಲ್ಲ ಅಂತ ಅನಿಸ್ತು. ಸೊ ಬೇರೆ ಬ್ರ್ಯಾಂಡ್ಗಳೆಲ್ಲ ಕಡಿಮೆನೇ ಇತ್ತು, ಬಟ್ ಮೋರಲ್ಲಿ ಮಾಡುವಂಥ ಒಂದು ರೆಡ್ ಕಲರ್ನ ನನಗೂ ಒಂದು ತೊಗೊಬಂದ್ಬಿಟ್ಟಿದ್ದೀನಿ, ಮಿಸ್ ಆಗಿ. ಸೊ ನೋಡಿ, ಮೋರಲ್ಲಿ ಈ ಥರ ಪ್ಯಾಕೆಟ್ಗಳು ಬರುತ್ತೆ. ಈ ಥರ ಪ್ಯಾಕೆಟ್ ಮಾತ್ರ ರೇಟ್ ಜಾಸ್ತಿ, ಬೇರೆ ಎಲ್ಲ ಬ್ರ್ಯಾಂಡ್ಗಳದ್ದು ರೇಟು ನಾರ್ಮಲಾಗಿ ರೀಸನಬಲ್ ಆಗಿ ಇತ್ತು. ಇದು ನೋಡಿ, ಅರ್ಧ kg ಕಡಲೆಬೇಳೆ. ನೆನ್ನೆ ನೀವು ತೊಗೊಬಂದ್ರಲ್ಲ ಎಷ್ಟು?
1 kg 115.
ಎಷ್ಟು? ಸೊ ಅರ್ಧ kg ಕಡಲೆಬೇಳೆ 115 ರೂಪಾಯಿ ಇದೆ. ಅಲ್ಲಿಗೆ 230 ರೂಪಾಯಿ kg ಆಯಿತು. ಮೇ ಬಿ ಇರ್ಬೋದು ಅಂತ ಅಂದ್ಕೊಂಡೆ. ಬಟ್ ತೊಗರಿಬೇಳೆ ರೇಟ್ ಸ್ವಲ್ಪ ನನಗೆ 400 ಚಿಲ್ಲರೆ, 440 ರೂಪಾಯಿ ಅಂದರೆ ಅದು ಜಾಸ್ತಿ ಅನಿಸ್ತು. ಅದೇ ಭಾಗ್ಯಲಕ್ಷ್ಮಿಯಲ್ಲಿ 1 kg ತೊಗರಿಬೇಳೆ 220. ಸೊ ಆ ಥರ ಅನಿಸ್ತು ನನಗೆ. ಸೊ ಈ ಶಾಪಿಂಗ್ ಮಾಲ್ಗಳಲ್ಲಿ, ಮಾಲ್ ಅನ್ನೋದಕ್ಕಿಂತ ಈ ಥರ ಸೂಪರ್ ಮಾರ್ಕೆಟ್ಗಳಲ್ಲಿ ಶಾಪ್ ಮಾಡುವಾಗ ಅದರದ್ದೇ ಬ್ರ್ಯಾಂಡ್ ತೊಗೊಳಕ್ಕೆ ಹೋಗಬೇಡಿ. ಅದ್ರ ಬದಲು ಟಾಟಾ ಸಂಪನ್ ಬರುತ್ತೆ, ಆಶೀರ್ವಾದ್ ಬರುತ್ತೆ, ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ಬರುತ್ತೆ, ಬೇರೆ ಯಾವುದೇದೋ ಬರುತ್ತೆ, ಆರ್ಗ್ಯಾನಿಕ್, ಅನ್ಪಾಲಿಶ್ಡ್ ಎಲ್ಲ ಬರುತ್ತೆ. ಸೊ ನೋಡಿಬಿಟ್ಟು ಪ್ರೈಸ್ ಕಂಪೇರ್ ಮಾಡಿಬಿಟ್ಟು ತೊಗೊಳ್ಳಿ. ನಾನು ಇಷ್ಟು ದಿನ ಅದು ನೋಟಿಸ್ ಮಾಡಿರಲಿಲ್ಲ. ನನಗೆ ಏನೇನು ಬೇಕೋ ಎತ್ಕೊಂಡು ಟ್ರಾಲಿ ಒಳಗಡೆ ಹಾಕೊಂಬಂದು ಬಿಲ್ ಮಾಡಿಸ್ತಾಯಿದ್ವಿ. ಬಟ್ ಇವತ್ತು ನಾನು ಏನೋ ನೋಡೋಕ್ಕೆ ಹೋಗಿ ಏನೋ ನೋಡಿ ಕಂಪೇರ್ ಮಾಡಿದೆ. ಒಂದಂತಲ್ಲ 10-12 ವೆರೈಟೀಸಲ್ಲೂ ಕೂಡ ಅದೇ ಥರ ಪ್ರೈಸ್ ಡಿಫ್ರೆನ್ಸ್ ಇತ್ತು. ಸೊ ನಾನು ಹಂಗೂ ಅಲ್ಲಿ ಬಿಲ್ಲಿಂಗ್ ಹತ್ರನೂ ಕೇಳಿದೆ ಅಲ್ವ ರೀ, ಅವ್ರ ಸ್ಟಾಫ್ ನಗ್ತಾಯಿದ್ರು ಪಾಪ.
ಹ್ಞೂ.
ಅವ್ರು ಏನು ಮಾಡೋಕ್ಕಾಗುತ್ತೆ, ಅವರು ಫಿಕ್ಸ್ ಮಾಡಿರೋ ರೇಟ್ಗೆ ಅವ್ರು ಬಿಲ್ ಮಾಡಬೇಕು ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್, ಇದನ್ನು ಹೇಳಬೇಕಾಗಿತ್ತು. ಒಂಥರ ನನಗೆ ಇದು ಸ್ಕ್ಯಾಮ್ ಅಂತ ಅನಿಸ್ತು. ಅಲ್ಲೇನಂದರೆ ಒಂದಷ್ಟು ಬಿಲ್ ಮಾಡಿದ್ರೆ ಇಷ್ಟು ಡಿಸ್ಕೌಂಟು, ಇಷ್ಟು ರಿವಾರ್ಡ್ ಪಾಯಿಂಟ್ಸ್ ಅಂತ ಮೆನ್ಷನ್ ಮಾಡಿರ್ತಾರೆ. ಸೊ ಅದನ್ನು ಕೊಡೋಕೆ ಈ ಥರ ಮಾಡಿದ್ದಾರೆ ಅಂತ ನಂಗೆ ಅನ್ನಿಸ್ತು. ಸೊ it's totally unfair ಅಂತಲೂ ಅನಿಸ್ತು. ಒಂದು 2-3% ಅಥವಾ 10% ಜಾಸ್ತಿ ಇದ್ರೂ ಇದು 1 to double ಆಗುತ್ತೆ. ಸೊ ಇದು ಗ್ರಾಹಕರಿಗೆ ಮೋಸ ಅಥವಾ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಅಂತಲೇ ಅನಿಸ್ತು. ಸೊ ನಿಮಗೂ ಇದೇ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ನನಗೆ ಕಮೆಂಟಲ್ಲಿ ಹೇಳಿ. ಸೊ ನಾನು ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡಿರೋದು.
ಅಷ್ಟೇ, ನಿಮ್ಮ ಜೊತೆ as a social media influencer ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡಬೇಕಾಗಿತ್ತು, ಮಾಡಿದ್ದೀನಿ. ನೀವು ಇನ್ನೊಂದು ಸಾರಿ ಸೂಪರ್ ಮಾರ್ಕೆಟ್ಗೆ ಹೋದಾಗ ಚೆಕ್ ಮಾಡಿ, ಅಥವಾ ಈಗ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಆಗಿದ್ರೆ ಕಮೆಂಟಲ್ಲಿ ಹೇಳಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಚೆನ್ನಾಗಿ ಒರ್ಸ್ಕೊತವ್ರೆ.
ಇವಾಗ.
ಇವಾಗ ಸ್ಟಾರ್ಟ್ ಮಾಡ್ಕೊಂಡವ್ರೆ ಒರ್ಸ್ಕೊಳ್ಳೋಕ್ಕೆ. ಇಂಡಿಯಾ ಗೆಲ್ಲಿ ಅಂತ ಬೇಡ್ಕೊಳ್ಳೋಣ. ಸೊ ಅಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.